ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಜೈ ಜಾಂಬವ, ಜೈ ಮಾದಿಗ, ಜೈ ಜಾಂಬವ.
ಶ್ರೀ ಆದಿಜಾಂಬವ ಸ್ವಾಮಿಯ ದೇವಸ್ಥಾನ ಶ್ರೀ ಆದಿಜಾಂಬ ಸೇವೆಯ ಅಭಿವೃದ್ಧಿ ಸೇವಾ ಟ್ರಸ್ಟಿ ವತಿಯಿಂದ ಮುಲ್ಬಾಲ್ ತಾಲೂಕಿನ ಎಲ್ಲ ಕುಲಬಾಂಧವರು ಸೇರಿ ದಿನಾಂಕ 11/2/2026ರಲ್ಲಿ ಬುಧವಾರ ಶ್ರೀ ಆದಿಜಾಂಬ ಸ್ವಾಮಿ ಆವಣಿಯಲ್ಲಿ ವಿಶೇಷ ಪೂಜೆ ಇದೆ. ಅದರಿಂದ ನಮ್ಮ ಎಲ್ಲ ಕುಲಬಾಂಧವರು ಸೇರಿ, ತಾಲೂಕಿನೆಲ್ಲ ಕುಲಬಾಂಧವರು ಸೇರಿ ತಾಲೂಕು ಮಟ್ಟವಾಗಿ, ಜಿಲ್ಲಾ ಮಟ್ಟವಾಗಿ, ಹಾಗೆ ಹೋಬಳಿ ಮಟ್ಟವಾಗಿ, ಹಳ್ಳಿ ಮಟ್ಟವಾಗಿ ಎಲ್ಲರನ್ನೂ ಇದರಲ್ಲಿ ಸೇರಿಸಿ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದೀವಿ.
ಜಾಂಬವಂತ ಸ್ವಾಮಿ ದೇವಸ್ಥಾನ ಶ್ರೀ ಆದಿ ಜಾಂಬವಂತ ಸ್ವಾಮಿ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ದಿನಾಂಕ 11/2/2026 ಬುಧವಾರದಂದು ಸ್ವಾಮಿ ಜಾತ್ರಾ ಪೂಜಾ ಮಹೋತ್ಸವ ಏರ್ಪಡಿಸಲಾಗಿದ್ದು, ಎಲ್ಲ ತಾಲೂಕು, ಜಿಲ್ಲಾ ನಮ್ಮ ಮಾದಿಗ ಜನಾಂಗದವರು ಎಲ್ಲ ಸೇರಿ ಈ ಪೂಜೆ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ತಾಲೂಕು ಸಮಿತಿಯಿಂದ ಮನವಿ.
ಪ್ರವಾಸ ಮಂದಿರ ಸೇರೋ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಆವನಿ ಜಾತ್ರೆ ವಿಶೇಷ ಬಗ್ಗೆ ಮಾತಾಡಬೇಕಂತ ನಾವು ಎಲ್ಲರೂ ಕಳಿಸಿದ್ದೀವಿ. ಇದಕ್ಕೆ ನಾವು ನೀವೆಲ್ಲರೂ ಬಂದಿರೋದಕ್ಕೆ ನಮ್ಗೆ ತುಂಬಾ ಸಂತೋಷವಾಗಿದೆ. ಇವಾಗ ಏನಪ್ಪಾ ಅಂದ್ರೆ, ನಾವು ಪುರಾತನದಿಂದ ಆವನಿ ಜಾತ್ರೆಯಲ್ಲಿ ಪೂಜೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದೀವಿ. ಆದ್ರೆ ನಮ್ಮ ಜಾತಿ ಫಸ್ಟ್ ಪೂಜೆಯನ್ನು, ಪ್ರಥಮ ಪೂಜೆಯನ್ನು ನಾವು ಆಚರಣೆ ಮಾಡ್ಬೇಕೆಂದು ಇಲ್ಲಿ ಎಲ್ರಿಗೂ ಬಂದಿರೋದಕ್ಕೆ ನಮ್ಗೆ ವಂದನೆಗಳು ಹೊರಡಿಸ್ತಾ ಇದ್ದೀನಿ ಎಲ್ರಿಗೂ. ಆಮೇಲೆ ಇಲ್ಲಿ ಸೇರೋ ತಾರೀಕು 1 11 2 2026ರಲ್ಲಿ ಈ ಆವನಿ ಜಾತ್ರೆಗೆ
ಶ್ರೀ ಆದಿಜಾಂಬವ ಸ್ವಾಮಿಯ ದೇವಸ್ಥಾನ ಶ್ರೀ ಆದಿಜಾಂಬ ಸೇವೆಯ ಅಭಿವೃದ್ಧಿ ಸೇವಾ ಟ್ರಸ್ಟಿ ವತಿಯಿಂದ ಮುಲ್ಬಾಲ್ ತಾಲೂಕಿನ ಎಲ್ಲ ಕುಲಬಾಂಧವರು ಸೇರಿ ದಿನಾಂಕ 11/2/2026ರಲ್ಲಿ ಬುಧವಾರ ಶ್ರೀ ಆದಿಜಾಂಬ ಸ್ವಾಮಿ ಆವಣಿಯಲ್ಲಿ ವಿಶೇಷ ಪೂಜೆ ಇದೆ. ಅದರಿಂದ ನಮ್ಮ ಎಲ್ಲ ಕುಲಬಾಂಧವರು ಸೇರಿ, ತಾಲೂಕಿನೆಲ್ಲ ಕುಲಬಾಂಧವರು ಸೇರಿ ತಾಲೂಕು ಮಟ್ಟವಾಗಿ, ಜಿಲ್ಲಾ ಮಟ್ಟವಾಗಿ, ಹಾಗೆ ಹೋಬಳಿ ಮಟ್ಟವಾಗಿ, ಹಳ್ಳಿ ಮಟ್ಟವಾಗಿ ಎಲ್ಲರನ್ನೂ ಇದರಲ್ಲಿ ಸೇರಿಸಿ ಅವ್ರನ್ನ ಆಹ್ವಾನ ಮಾಡ್ತಾ ಇದ್ದೀವಿ. ದಯವಿಟ್ಟು ಅವ್ರು ನೀವೆಲ್ಲ ಈ ಆದಿಜಾಂಬ ಸ್ವಾಮಿ ದೇವಸ್ಥಾನ 11 ತಾರೀಕಿಗೆ ನಡೀತಾ ಇದೆ. ನೀವೆಲ್ಲ ರಾಜ್ಯಾಂತ ಎಲ್ಲ ಬರ್ತಾ ಇದ್ದಾರೆ, ನೀವೆಲ್ಲ ಸಹಕರಿಸಬೇಕು. ಅದೇ ರೀತಿ ಇದರಲ್ಲಿ ಅದ್ದೂರಿಯಾಗಿ ನಡೆಯುತ್ತೆ. ಏನು ಆವನಿ ಜಾತ್ರೆ ನಡೆಯುತ್ತೆ, ಅದಕ್ಕೆ ಮುಂಚೆನೆ ನಮ್ಮ ಶ್ರೀ ಆದಿ ಜಾಂಬವಂತ ಸ್ವಾಮಿ ಫಸ್ಟ್ ಮೊದಲನೇ ಪೂಜೆ ನಮ್ದಾಗತ್ತೆ. ತಾಲೂಕು ಮಟ್ಟವಾಗಿ, ಜಿಲ್ಲೆ ಮಟ್ಟದಾಗಿ, ಹಾಗೆ ರಾಜ್ಯ ಮಟ್ಟದಾಗಿ ಎಲ್ಲ ಮುಖಂಡರು ಎಲ್ಲ ಬರ್ತಾ ಇದ್ದಾರೆ. ನೀವು ಆಂಧ್ರದಿಂದ, ತಮಿಳುನಾಡಿಂದ, ಇನ್ನ ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾ ಇದ್ದಾರೆ. ನೀವು ಬಂದು ಆ ಪೂಜೆಯನ್ನ ಸ್ವೀಕಾರ ಮಾಡಿ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳ್ತಾ ಇದೀವಿ. ಈ ಸಂದರ್ಭದಲ್ಲಿ ಎಲ್ಲ ಕುಲಬಾಂಧವರು ಸೇರಿ ಇದೊಂದು ಆಹ್ವಾನ ಪತ್ರಿಕೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಹೇಳ್ತಾ ಇದ್ದೀನಿ. ವಿಶೇಷ ಆಹ್ವಾನತೆ ಸನ್ಮಾನ್ಯ ಕೆ.ಎಚ್. ಮುನಿಯಪ್ಪನವರು, ಹಾಗೆ ಎಚ್.ಎ. ನಾರಾಯಣಸ್ವಾಮಿ ಅವರು, ಹಾಗೆ ನಮ್ಮ ಗೋವಿಂದ ಕಾರಜೋಳ ಸಾರು, ಇನ್ನ ಎಚ್ ಆಂಜನೇಯ ಸಾರು, ಇನ್ನ ಎಲ್ಲ ಮುಖ ರೂಪಕ್ ಅವರು, ಕೆಜಿಎಫ್ ಶಾಸಕರಾಗಂತ ರೂಪಕ್ ಅವರು, ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು, ಹಾಗೆ ನಮ್ಮ ಕೊತ್ತೂರು ಮಂಜುನಾಥ್ ಅವರು, ಮಲ್ಲೇಶ್ ಬಾಬು ಅವರು, ಎಲ್ಲ ಮುಖಂಡರು, ಆದಿನಾರಾಯಣ ಅವರು, ಎಲ್ಲ ಮುಖಂಡರು ಎಲ್ಲ ಬರ್ಬೇಕಂತ ಹೇಳ್ಬಿಟ್ಟು ಈ ಮಾಧ್ಯಮ ಮುಖಾಂತರ ನಾವು ಅವ್ರಿಗೆ ಪಾಂಪ್ಲೆಟ್ ತಿಳಿಸ್ತೀವಿ. ಈ ಮಾಧ್ಯಮ ಮುಖಾಂತರ ಏನಂದ್ರೆ ಎಲ್ಲರಿಗೂ ತಿಳಿಸ್ತಾ ಇದ್ವಿ. ತಾವೆಲ್ಲ ಬಂದು ಈ ಪೂಜೆಯನ್ನ ಯಶಸ್ವಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ನಮಸ್ಕಾರ.